ಸಂಪಾದನೆ ಅಮೇರಿಕದಲ್ಲಿ ನೋಡಿ,
ಹಾಂ ಹೌದು. ಹಾಂ ಹಾಂ
ಅಮೆರಿಕದಲ್ಲಿ ಇವರು ಪ್ರಮೋದ್ ಅವರ.
ಹಾಂ, ಗೊತ್ತು, ಹೌದು ಹೌದು ಹೌದು. ತಾವಲ್ಲಿ ಬ ಬಂದಾಗ ಅಲ್ಲೇ ಇರ್ತೀರಲ್ಲ?
ಹಾಂ ಹೌದು, ನಮ್ಮದು ಮಠ ಉಂಟು.
ಮಠ ಇದೆ. ಹಾಂ, ಅದೇ ಅದೇ ಪ್ರಮೋದ್ ಹೇಳ್ತಾ ಇರ್ತಾನೆ.
ಲಹರಿ.
ಲಹರಿ ವೀರು ಮ್ಯೂಸಿಕ್ ಕಂಪನಿಗಳು.
ಹಾಂ
ಇವರು ರಾಜೇಶ್ ಭಟ್ ಅವತ್ತು ಬಂದಿದ್ದು.
ಮೊನ್ನೆ ಬಂದಿದ್ದೆ, ಆಶೀರ್ವಾದ ತಕೊಂಡು ಹೋಗಿದ್ದೆ.
ಹಾಂ ಹೌದು ಹೌದು. ಹಾಂ, ಬಾಂಬೆ ಮತ್ತೆಲ್ಲ ಹೇಗಿದ್ದಾರೆ?
ಎಲ್ಲ ಆರಾಮ.
ಬ್ಯುಸಿಯಾಗಿ.
ಇತ್ತು you I ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು ಇವಾಗ.
ಹಾಂ ಹಾಂ ಹಾಂ.
ಅದಕ್ಕೆ ಒಂದೆಲ್ಲ
ಮನೆಯವರೆಲ್ಲ ಹೇಗಿದ್ದಾರೆ?
ಎಲ್ಲ ಆರಾಮ ಆರಾಮ.
ನಾವು ಗೀತೆ ಪುಸ್ತಕ ಎಲ್ಲ ಓದ್ಕೊಳ್ತೀವಿ ನಿಮ್ಮ ಹತ್ರ.
ಹೌದೌದು ಹೌದು ಹೌದು.
ಹಾಂ
ನೀವು ನೀವು ಮಾಡ್ತಾ ಇರಿ ಫೋನ್, ಚೂರು ಹೇಳಿ ಅವರಿಗೆ.
ನಿಮ್ಮ ಸ್ವಂತ ಇಲ್ಲಿ ಕೋಟೇಶ್ವರ ಅಲ್ಲ?
ಹೌದು, ತೆಕ್ಕಟ್ಟೆ ಬಡಾಕೆರೆ.
ಏರ್ಪೋರ್ಟ್ ಗಣೇಶ್ ಅಂತ ಇಬ್ಬರು ಜೊತೆ ಬರ್ತಾ ಇದ್ದಾರೆ.
ಹಾಂ,
ಇವತ್ತು ನಲವತ್ತು ದಿವಸದ ಕಾರ್ಯಕ್ರಮ ಮಂಗಳವಾರ ಗೀತೋತ್ಸವ ಅಂತ ಮಾಡ್ತೀವಿ.
ಅವ್ರು ಹೇಳಿದ್ರು ಗೀತೋತ್ಸವ ಇವತ್ತು. ಗೀತೆ
ಬರ್ತಾರಾ ಬರ್ತಾರಾ ಒಂಜಿ ಬರ ಒಳ್ಳೆ ಬತ್ತ ಸ್ಟಾರ್ಟ್ ಆಪುಂಡು ಇನ್ನು ಐದು ಗಂಟೆ ಅವ ಅಂಚೆ ಇಜ್ಜಿ ಗೊತ್ತುಗಳು ಏನಾರ ಒಂಜಿ ಟ್ರೈ ಮಾಡ್ಲ ಕ್ಯಾಮರಾಲ ಉಂಡು.
ಮೇಲೆ ನೋಡ್ತೀರಾ, ಭಗವದ್ಗೀತೆ ಎಲ್ಲ ಕೆತ್ತಿಸಿದ್ದೇವೆ ಗೀತೆಯ ಬಗ್ಗೆ.
ಹಾಂ, ಅದೇ ಅದೇ ಅದೇ.
ಉಂಡು ಉಂಡು ರೆಡಿ ರೆಡಿ ಉಂಡದ.
ಹಾಂ
ಕೋಟಿ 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 ಪುಸ್ತಕ ಸರ್ ಒಂದು ಬೈಟ್ ಒಂದು ಒಂದು ಸ್ಟ್ಯಾಂಡ್ ಸ್ಟ್ಯಾಂಡ್ ಸ್ಟ್ಯಾಂಡ್.
ಹಾಂ ಹಾಂ. ಗೀತೆ ಸರ್ವಶ್ರೇಷ್ಠ ಅಂತ ಋಷಿಗಳು ದೇವತೆಗಳು ಡಿಕ್ಲೇರ್ ಮಾಡಿದ್ರು. ಎಲ್ಲ ಕೊನೆಗೆ ಡಿಕ್ಲೇರ್ ಮಾಡಿದ್ರು ಕೃಷ್ಣೆಯಲ್ಲಿ ಅರ್ಜುನನಲ್ಲಿ ಜಯ ಇದೆ. ಐದನೆಯ ಶ್ಲೋಕ ಮತ್ತು ಅರ್ಜುನನನ್ನು ಆಶ್ರಯಿಸಿದರೆ ಎಲ್ಲ ಜಯವನ್ನು.
ಯಾರು?
ಹೇಗೆ?
ಇಲ್ಲ, ಅವ್ರುಗಳು ನೋಡ್ತಿದ್ದಂಗೆ ಮತ್ತೆ ತಲೆಯಲ್ಲಿ ತುಂಬಿಕೊಂಡ್ರೆ ಒಂದು ಎರಡು ಮೂರು ಇದು ಕೂಡ ಎಲ್ಲ ಉದುರೋಗಿ ಖಾಲಿ ಆಗೋಯ್ತು. ಅವ್ರ ಮಾತು ಕೇಳ್ತಾನೆ ಇರೋಣ ಅನ್ಸುತ್ತೆ. ಭಾಳ ಅದ್ಭುತವಾಗಿ ಆ ಮಾತು ಹೇಳಿದ್ರೆ ಆ್ಯಕ್ಚುಲಿ ಏನಂದರೆ, ನಾನು ಅಂತ ಬಂದಾಗ ಎಷ್ಟು ಮನುಷ್ಯ ಸಫರ್ ಆಗ್ತಾನೆ, ನೀನು ಅಂದಾಗ ಎಷ್ಟು ಹಗುರ ಆಗ್ತಾನೆ ಅಂತ. ಅದರಲ್ಲೇ ಎಲ್ಲ ವಿಷಯಗಳಿದ್ದಾವೆ. ಇನ್ನೇನು ಅವ್ರ ಮುಂದೆ ನಾನೇನು ಮಾತಾಡಲಿ?
ನೀವು ಕೂಡ ನಾನು ನೀನು ಹುಡುಕಾಟದಲ್ಲೇ ಇದ್ದೀರಲ್ಲ ಅಂತ ಹೇಗಾಗ್ತಾ ಇದೆ ಸರ್?
ಇಲ್ಲಪ್ಪ, ಎಲ್ಲ ಚೆನ್ನಾಗಾಗ್ತಾ ಇದೆ, ಚೆನ್ನಾಗಾಗ್ತಿದೆ ಖಂಡಿತ.
ಯು ಎ ಇದ್ದು ಹೇಗಾಗ್ತಾ ಇದೆ?
ಎಲ್ಲ ಆಶೀರ್ವಾದ, ಗುರುಗಳ ಆಶೀರ್ವಾದ, ಜನಗಳ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲ ಚೆನ್ನಾಗಾಗ್ತಾ ಇದೆ.
ನಿಮಗೊಂದು ಆಧ್ಯಾತ್ಮದ ಒಲವಿರೋದ್ರಿಂದ ಈ ಭೇಟಿ ಎಷ್ಟು ಇಂಪಾರ್ಟೆಂಟ್ ಅನ್ನಿಸ್ತದೆ? ಭಗವದ್ಗೀತೆಯ ನಿಮ್ಮ ಮೇಲೆ ಏನು ಪರಿಣಾಮ ಅಂತ?
ಇಲ್ಲ, ಒಂದಂತೂ ಗೊತ್ತಾಗ್ತಿದೆ, ಏನೋ ಒಂದು ಎಲ್ಲ ಒಂದು ಶಕ್ತಿ ಕರ್ಕೊಂಡು ಹೋಗ್ತೀನಿ ಅನ್ನೋದು ಮಾತ್ರ ಸತ್ಯ ಗೊತ್ತಾಗ್ತಿದೆ. ನಾನೇನು ಮಾಡ್ತಿರೋ ಅನ್ನೋದಂತೂ ಖಂಡಿತ ಗೊತ್ತಾಗಿದೆ.
ಸರ್, ಈಗ ಯು ಎ ಸಿನಿಮಾ ಬಂದ ಮೇಲೆ ಆ ರಿವ್ಯೂ ಮಾಡುವ ಸ್ಟೈಲೇ ಚೇಂಜ್ ಆಯ್ತಾ ಕರ್ನಾಟಕದಲ್ಲಿ ಹೇಗೆ ಅಂತ?
ಅದೇನೋ ಗೊತ್ತಿಲ್ಲ, ನೀವು ಹೇಳಬೇಕು.
ನಿಮ್ಮ ನಿಮ್ಮ ಸಿನಿಮಾ ಥರವೇ ರಿವ್ಯೂ ಮಾಡ್ತಾ ಇದ್ದಾರೆ ರಿವ್ಯೂ ಮಾಡುವವರು ಕೂಡ.
Thank you. ಎಲ್ಲ ಅವ್ರವ್ರು, ಅದು ಅವ್ರವ್ರ ಕೆಪಾಸಿಟಿ ಅಷ್ಟೇ.
ಶಿವರಾಜ್ ಕುಮಾರ್ ಅವರ ಆರೋಗ್ಯ ಹೇಗೆ, ಅವರ ಬಗ್ಗೆ ಏನು
ಹ್ಞೂ, ಎಲ್ಲ ಚೆನ್ನಾಗಾಗಿದೆ. ಅವರ ಏನೋ ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ಸದ್ಯದಲ್ಲೇ ಬರ್ತಾರೆ ಬ್ಯಾಂಗ್ಳೂರಿಗೆ, ಬಂದಾಗ ಮೀಟ್ ಮಾಡ್ತೀನಿ ಅವ್ರು ನೋಡಿ.
ನಿಮ್ಮ ಹಾರೈಕೆ ಏನು ಅವರ ಬಗ್ಗೆ?
ಅಯ್ಯೋ ಖಂಡಿತ, ಅವ್ರು ಇನ್ನೂ ನೂರ ನೂರಾರು ಚಿತ್ರಗಳು ಮಾಡಬೇಕು, ಅವ್ರ ಜೊತೆ ನಾನು ಮಾಡಬೇಕು, ನೋಡೋಣ.
ರಜನಿಕಾಂತ್ ಅವರ ಜೊತೆ ನಿಮ್ಮ ಸಿನಿಮಾ ಹೇಗೆ ಸರ್? ಅದೇನು
ಹಾಂ, ನಡೀತಾ ಇದೆ, ಇನ್ನೊಂದು ಶೆಡ್ಯೂಲ್ ಇದೆ, ಮಾಡ್ತಾ ಇದ್ದೀವಿ ಒಂದು ಸಿನಿಮಾನ.
ಯಾವಾಗ ಸರ್ ಅದು? ಅಂದರೆ
Mostly mostly February, March, April ಆಗ್ಬೋದು,
ಯು I ಮುಂದುವರಿತದ, ಆ ಹುಡುಕಾಟ ಮುಂದುವರಿತದ? ಪಾರ್ಟ್ ಟು ಏನಾದ್ರು ಇದೆಯಾ?
ನೋಡೋಣ ಇದೆಲ್ಲ. ಓಕೆ.
ಒಂದು ನಿಮಿಷ.
ನಲವತ್ತು ದಿವಸಗಳ ಗೀತೋತ್ಸವದ ಸಮಾರೋಪ ಸಮಾರಂಭ ನಡೀತಾ ಇದೆ. ಅದಕ್ಕೆ ಸರಿಯಾಗಿ ಚಿತ್ರರಂಗದಲ್ಲಿ ಅತ್ಯಂತ ಮೌಲ್ಯಭರಿತವಾದಂತಹ ನಡೆಯನ್ನು ಹೊಂದಿದಂಥ ನಮ್ಮ ಉಪೇಂದ್ರ ಅವರು ಇಲ್ಲಿಗೆ ಆಗಮಿಸಿದ್ದಾರೆ. ನಮ್ಮ ಗೀತಾ ಮಂದಿರಕ್ಕೂ ಕೂಡ ಆಗಮಿಸಿದ್ದು ನಮಗೆ ಬಹಳ ಸಂತೋಷವಾಗಿದೆ. ನಾವು ಉಪೇಂದ್ರ ಅವರನ್ನು ತುಂಬ ಮೆಚ್ಚಿಕೊಳ್ಳುವುದು ಯಾಕೆಂದರೆ, ಅವರು ಯಾವುದೇ ಒಂದು ಗ್ಲಾಮರ್ನ ಹಿಂದೆ ಹೋಗದೆ ಜನಗಳಿಗೆ ಒಂದು ಸರಿಯಾದ ದಾರಿ ತೋರಿಸಬೇಕು, ಮೌಲ್ಯಗಳನ್ನು ಅವರು ಎತ್ತಿ ಹಿಡಿಬೇಕು ಎಂಬಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಅವರಿಗೆ ಭಗವದ್ಗೀತೆ ಎಂಬುದು ಬಹಳ ಒಂದು ಉಚಿತವಾದಂತಹ ಮಾರ್ಗದರ್ಶಕವಾದಂತಹ ಗ್ರಂಥವಾಗಿದೆ. ಆ ದೃಷ್ಟಿಯಲ್ಲಿ ಅವರು ಬಹಳ ಒಂದು ಉತ್ಸಾಹದಿಂದ ಗೀತೆಯ ಬಗ್ಗೆಯೂ ಕೂಡ ತಿಳ್ಕೊಳ್ತಾ ಇದ್ದಾರೆ. ಇವತ್ತು ನಮ್ಮ ಗೀತಾ ಮಂದಿರಕ್ಕೆ ಭೇಟಿ ಕೊಟ್ಟು ಗೀತೆಯ ಸಂದೇಶದ ಬಗ್ಗೆ ತಿಳ್ಕೊಳ್ತಾ ಇದ್ದಾರೆ. ಅವರನ್ನು ನಾವು ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ಭಗವದ್ಗೀತೆಯ ಎಲ್ಲ ವಿಚಾರಗಳನ್ನು ಅವರು ತಿಳ್ಕೊಂಡು ಜನರಿಗೆ ಮುಟ್ಟಿಸಿಕೊಳ್ತಕ್ಕಂತಹ ಕೆಲಸವನ್ನು ಅವರು ಮಾಡಬೇಕು. ಕೃಷ್ಣ ಗೀತೆಯಲ್ಲಿ ಒಂದು ಮಾತನ್ನು ಬಹಳ ಸುಂದರವಾಗಿ ಹೇಳ್ತಾನೆ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವ ಇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ ಅಂತ ಹೇಳಿ. ಯಾರು ಜನರಿಗೆ ತುಂಬ ಆಕರ್ಷಕವಾದಂಥ ಸ್ಥಾನದಲ್ಲೇ ಇರ್ತಾರೆ, ಅವ್ರು ಏನು ಮಾಡ್ತಾರೆ ಅದನ್ನು ಉಳಿದವರು ಕೂಡ ಮಾಡ್ತಾರೆ. ಹಾಗಾಗಿ ಉಪೇಂದ್ರ ತಿ ಎಂಬವರು ಅವರು ಒಳ್ಳೆಯ ಒಂದು ಜನಗಳಿಗೆ ಆದರದ ಸ್ಥಾನದಲ್ಲಿದ್ದಾರೆ. ಅವರು ಭಗವದ್ಗೀತೆಯ ಆದರ್ಶಗಳನ್ನು ಪಾಲನೆ ಮಾಡಿದರೆ, ಅದನ್ನು ಬೋಧಿಸಿದರೆ ಎಲ್ಲ ಜನಗಳು ಕೂಡ ಅದನ್ನು ಪರಿಪಾಲಿಸುವುದರಲ್ಲಿ ಸಂಶಯ ಇಲ್ಲ. ಈ ದೃಷ್ಟಿಯಲ್ಲಿ ಅವರು ಗೀತೆಯ ಬಗ್ಗೆ ತುಂಬ ಆಸಕ್ತಿಯನ್ನು ಹೊಂದಿದ್ದು ಇವತ್ತು ನಮ್ಮ ಗೀತಾ ಮಂದಿರಕ್ಕೆ ಆಗಮಿಸಿದ್ದು ನಮಗೆ ತುಂಬ ಸಂತೋಷವನ್ನು ನೀಡಿದ್ದು. ಅವರ ಮುಖಾಂತರ ಗೀತೆಯ ಸಂದೇಶ ಎಲ್ಲ ಕಡೆ ವಿಶ್ವದಲ್ಲಿ ಹರಡಲಿ, ಅವರಿಗೂ ಕೂಡ ಗೀತಾಚಾರ್ಯನ ಮತ್ತು ಅನುಗ್ರಹ ಆಗಲಿ, ಅವರ ಮುಖಾಂತರ ಇನ್ನಷ್ಟು ದೊಡ್ಡ ದೊಡ್ಡ ಕಾರ್ಯಗಳು ಆಗಲಿ ಅಂತೇಳಿ ನಾವು ಹಾರೈಸ್ತಾ, ಅವರ ಜೊತೆಗೆ ಲಹರಿ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಕೃಷ್ಣನ ವಿಶೇಷ ಅನುಗ್ರಹ ಆಗಲಿ ಅಂತೇಳಿ ನಾವು ಪ್ರಾರ್ಥಿಸ್ತಾ ಇದ್ದೀವಿ.